ಎಷ್ಟೊಂದ್ ಜನ ಎಲ್ಲರೂ ಬದುಕಲೇಬೇಕು, ನಾನು ಬದುಕಬೇಕು.
ನಮಸ್ಕಾರ ವೀಕ್ಷಕರೇ, ಯಾವುದೇ ಸಿನಿಮಾ ಹಿನ್ನೆಲೆ ಇಲ್ಲದೆ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಯಶ್ ಇಂದು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಅಭಿಮಾನಿಗಳಿಂದ ರಾಕಿಂಗ್ ಸ್ಟಾರ್ ಎಂಬ ಬಿರುದು ಪಡೆದುಕೊಂಡಿದ್ದಾರೆ. ಬಸ್ ಚಾಲಕನ ಮಗನಾಗಿರುವ ಯಶ್ ಇಂದು ಕೆಜಿಎಫ್ ಚಿತ್ರದ ಮೂಲಕ ನ್ಯಾಷನಲ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ನಟ ಯಶ್ ಒಂದೇ ದಿನದಲ್ಲಿ ಇಷ್ಟೆಲ್ಲ ಸಾಧಿಸಲು ಸಾಧ್ಯವಾಗಿಲ್ಲ. ತಮ್ಮ ಕಠಿಣ ಪರಿಶ್ರಮದಿಂದ ಸ್ಟಾರ್ ಆಗಿರುವ ಯಶ್ ಕುರಿತು ನಿಮಗೆ ಗೊತ್ತಿಲ್ಲದ ಕೆಲ ಕುತೂಹಲಕಾರಿ ವಿಷಯಗಳನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಮಲಗುತ್ತಿದ್ದರು ಯಶ್. ಯಶ್ ಅವಕಾಶಗಳಿಗಾಗಿ ಹುಡುಕುತ್ತಿದ್ದ ದಿನಗಳಲ್ಲಿ ಊಟಕ್ಕಾಗಿ ಪರದಾಡುವಂತ ಪರಿಸ್ಥಿತಿ ಇತ್ತು.
ಇಲ್ಲ ಇವರು.
ಯಶ್ ಎಷ್ಟೋ ಬಾರಿ ಕಳ್ಳೆಪೂರಿ ನೀರು ಕುಡಿದುಕೊಂಡು ಇರ್ತಿದ್ರು. ಮಲಗುವುದಕ್ಕೂ ಜಾಗ ಇರಲಿಲ್ಲ. ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಮಲಗಿ ಬೆಳಗ್ಗೆ ಎದ್ದು ಯಾವುದೋ ಶೌಚಾಲಯಕ್ಕೆ ಹೋಗಿರುವುದನ್ನ ನಾನು ಕಣ್ಣಾರೆ ನೋಡಿದ್ದೇನೆ ಎಂದು ಯಶ್ ಸ್ನೇಹಿತ ಹಾಗೂ ನಟ ನಂಜುಂಡ ಅವರು ಈ ಹಿಂದೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಒಂದು ದಿನ ಯಶ್ ಒಂದು ದಿನ ಮಲಗುವುದಕ್ಕೂ ಜಾಗವಿಲ್ಲದೆ ಮೆಜೆಸ್ಟಿಕ್ನ ಮೈಸೂರು ಬಸ್ ನಿಲ್ದಾಣದಲ್ಲಿ ಮಲಗಿದ್ರಂತೆ. ಒಂದು ಕಡೆ ಯಾರೀ ಮೈಸೂರು ಎಂದು ಕರೆಯುವವರು, ಇನ್ನೊಂದು ಕಡೆ ಗಾಂಧಿನಗರ. ಆಗ ಎಲ್ಲೂ ಹೋಗದೆ ಅಲ್ಲೇ ಉಳಿದೆ. ಆ ರಾತ್ರಿ ಭಿಕ್ಷುಕರು, ವೇಶ್ಯರು ಎಲ್ಲ ತರಹದ ಜನ ಬರ್ತಿದ್ರು. ಬಸ್ ನಿಲ್ದಾಣದಲ್ಲಿ ಪೊಲೀಸರು ಲಾಠಿಯಲ್ಲಿ ಹೊಡೆಯುತ್ತಿದ್ರು. ಆಗಲೇ ನಾನು ಗಾಂಧಿನಗರದಲ್ಲಿ ಎತ್ತರಕ್ಕೆ ಬೆಳಿಬೇಕು ಎಂಬ ಛಲ ಮೂಡಿತ್ತು. ಆ ಕರಾಳ ರಾತ್ರಿ ಹುಮ್ಮಸ್ಸು ಮತ್ತು ಛಲ ತುಂಬಿತ್ತು ಎಂದು ಯಶ್ ಅವರೇ ಹೇಳಿದ್ದರು. ಹೋಟೆಲ್ ಬಿಲ್ ಕೊಡಲು ಹಣ ಇರ್ತಿರ್ಲಿಲ್ಲ. ಯಶ್ ನಟನೆಯ ಹಿಂದೆ ರಂಗಭೂಮಿ ಬಣ್ಣದ ನಂಟು ಇದೆ. ಯಶ್ ಹಣವಿಲ್ಲದಿದ್ದಾಗಲೂ ಹೋಟೆಲ್ನಲ್ಲಿ ಬೇಕಾದದ್ದನ್ನೆಲ್ಲ ತಿನ್ನುತ್ತಿದ್ರು. ಹಣ ಕೇಳಿದ್ರೆ ಸ್ಟಾರ್ ಆದ ಮೇಲೆ ಕೊಡುತ್ತೇನೆ ಎಂತಿದ್ರು. ಬಳಿಕ ಹೀರೋ ಆದ ಮೇಲೆ ಆ ಹೋಟೆಲ್ ಮಾಲೀಕರಿಗೆ 1000 ರೂಪಾಯಿ ಕೊಟ್ಟಿದ್ದರಂತೆ. ಅವರಿಗೆ ಯಾವ ಬಾಕಿ ಎಂಬುದು ಅರ್ಥವಾಗ್ತಿರ್ಲಿಲ್ಲ ಎಂದು ಕಾರ್ಯಕ್ರಮವೊಂದರಲ್ಲಿ ಯಶ್ ತಮ್ಮ ಹಳೆಯ ದಿನಗಳನ್ನ ನೆನೆಸಿಕೊಂಡಿದ್ರು. ಟಿಎಸ್ ನಾಗಾಭರಣರಿಗೆ ಲಾಠಿ ಏಟು. ಯಶ್ ರಂಗಭೂಮಿಯಲ್ಲಿ ತೊಡಗಿಕೊಂಡಿದ್ದಾಗ ಟಿಎಸ್ ನಾಗಾಭರಣ ಅವರ ಬೆನಕ ನಾಟಕ ತಂಡದಲ್ಲಿದ್ರು. ತಬರನ ಕಥೆಯಲ್ಲಿ ಪೊಲೀಸ್ ಪಾತ್ರ ಅವರದ್ದು. ಆಗ ತಬರನ ಪಾತ್ರವನ್ನ ಟಿಎಸ್ ನಾಗಾಭರಣ ಘೋಷಿಸಿದ್ರು. ಈ ವೇಳೆ ಲಾಠಿಯಲ್ಲಿ ಹೊಡೆಯುವ ಸಂದರ್ಭದಲ್ಲಿ ಯಶ್ ನಿಜವಾಗಿಯೂ ಅವರಿಗೆ 2 ಏಟು ಕೊಟ್ಟಿದ್ರಂತೆ. ಇದನ್ನು ಸ್ವತಃ ನಾಗಾಭರಣ ಅವರೇ ನೆನಪಿಸಿಕೊಳ್ತಾರೆ. ಯಶ್ ಶಿಕ್ಷಣವೇನು?
ಸದ್ಯ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿರುವ ಯಶ್ ಎಲ್ಲಿಯವರೆಗೆ ಓದಿದ್ದಾರೆಂಬ ಕುತೂಹಲ ಹಲವರಿಗಿದೆ. ಈ ಬಗ್ಗೆ ಈ ಹಿಂದೆ ಪ್ರತಿಕ್ರಿಯಿಸಿದ್ದ ಯಶ್, ತಾವು ಪಿಯುಸಿಗೆ ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಹೇಳಬೇಕಾಯಿತು. ಇದಕ್ಕೆ ಕಾರಣ ಸಿನಿಮಾದಲ್ಲಿ ನಟಿಸಬೇಕು, ಹೀರೋ ಆಗಬೇಕೆಂಬ ಕನಸು ಎಂದು ಹೇಳಿಕೊಂಡಿದ್ರು. ಯಶ್ ತಂದೆ ಬಿಎಂಟಿಸಿ ಡ್ರೈವರ್. ಯಶ್ ಹುಟ್ಟಿ ಬೆಳೆದದ್ದು ಮಧ್ಯಮ ಕುಟುಂಬದಲ್ಲಿ. ಹಾಸನ ಜಿಲ್ಲೆಯ ಭುವನಹಳ್ಳಿಯಲ್ಲಿ ಅರುಣ್ ಕುಮಾರ್ ಮತ್ತು ಪುಷ್ಪ ದಂಪತಿಯ ಮಗನಾಗಿ ಜನಿಸಿದ್ರು. ಇವರ ತಂದೆ ಬೆಂಗಳೂರು ಬಿಎಂಟಿಸಿಯಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಿದ್ರು. ಅವರ ತಂದೆ ಬಿಎಂಟಿಸಿ ಚಾಲಕರಾಗಿದ್ದಾಗಲೇ ಯಶ್ ಸ್ಟಾರ್ ಎನಿಸಿಕೊಂಡಿದ್ರು. ಯಶ್ ಅವರಿಗೆ ತಂದೆಯ ಕೆಲಸದ ಬಗ್ಗೆ ಕೀಳರಿಮೆಯಾಗಲಿ ಮುಜುಗರವಾಗಲಿ ಇರಲಿಲ್ಲ. ಯಾಕೆಂದ್ರೆ ಆ ಕೆಲಸದಿಂದಲೇ ತಾವೆಲ್ಲ ಇಷ್ಟು ಎತ್ತರಕ್ಕೆ ಬರಲು ಸಾಧ್ಯವಾಯಿತು ಎನ್ನುತ್ತಾರೆ ಯಶ್. ಯಶ್ಗೆ ಉಪೇಂದ್ರ ಸ್ಫೂರ್ತಿ. ಹೈಸ್ಕೂಲು ಕಾಲೇಜು ದಿನಗಳಲ್ಲಿ ಹಲವು ಡ್ಯಾನ್ಸ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದ ಯಶ್ ಒಂದು ದಿನ ಮೈಸೂರಿನ ಆರ್ಕೆಸ್ಟ್ರಾದಲ್ಲಿ ಡ್ಯಾನ್ಸ್ ಮಾಡಬೇಕಾದ್ರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನೋಡಿ ಯಶ್ರನ್ನ ತುಂಬಾ ಹೊಗಳಿದ್ರಂತೆ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಈ ಘಟನೆ ನೆನೆದ ಯಶ್, ಉಪೇಂದ್ರ ಅವರು ತಮಗೆ ಸ್ಫೂರ್ತಿ ಎಂದಿದ್ರು. ಮೊದಲ ಸಿನಿಮಾ 2007ರಲ್ಲಿ ತೆರೆಗೆ ಬಂದ ಜಂಬದ ಹುಡುಗಿ ಚಿತ್ರದ ಮೂಲಕ ಚಂದನವನ ಪ್ರವೇಶಿಸಿದ ಯಶ್ 2008ರಲ್ಲಿ ಶಶಾಂಕ್ ನಿರ್ದೇಶನದಲ್ಲಿ ಮೂಡಿಬಂದ ಮೊಗ್ಗಿನ ಮನಸ್ಸು ಚಿತ್ರದ ಮೂಲಕ ಪೂರ್ಣ ಪ್ರಮಾಣದ ನಾಯಕನಾದ್ರು. ಈ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಪಡೆದ್ರು. ಯಶೋ ಮಾರ್ಗ. ಯಶ್ ರಾಧಿಕಾ ದಂಪತಿ ಯಶೋ ಮಾರ್ಗ ಎಂಬ ಸಂಸ್ಥೆ ಸ್ಥಾಪಿಸಿ ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಯಶೋ ಮಾರ್ಗ ಸಂಸ್ಥೆಯ ಅಡಿಯಲ್ಲಿ 4 ಕೋಟಿ ವೆಚ್ಚ ಮಾಡಿ ಕೊಪ್ಪಳ ನಗರ ಕೆರೆಯ ಹೂಳೆತ್ತಿಸಿ ಕೊಪ್ಪಳ ಜನತೆಯ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಿದ್ದಾರೆ. ಇದಲ್ಲದೆ ಹಲವು ಸಮಾಜಮುಖಿ ಕೆಲಸಗಳಲ್ಲಿ ಈ ದಂಪತಿ ತೊಡಗಿಸಿಕೊಂಡಿದ್ದಾರೆ. ಮೊದಲ ಹೆಸರು. ಯಶ್ ಅವರ ಬಾಲ್ಯದ ಹೆಸರು ನವೀನ್ ಕುಮಾರ್ ಗೌಡ. ಬಳಿಕ ವೃತ್ತಿ ಜೀವನಕ್ಕಾಗಿ ತಮ್ಮ ಹೆಸರನ್ನ ಯಶ್ ಎಂದು ಬದಲಾಯಿಸಿಕೊಂಡ್ರು. ರಾಕಿಂಗ್ ಸ್ಟಾರ್ 17ನೇ ವಯಸ್ಸಿನಲ್ಲಿಯೇ ತಮ್ಮ ಕುಟುಂಬಕ್ಕೆ ಸಹಾಯವಾಗಲು ಪಿಯುಸಿಗೆ ಗುಡ್ ಬೈ ಹೇಳಿ ನವೀನ್ ಪ್ರಾವಿಷನ್ ಸ್ಟೋರ್ ಎಂಬ ತಮ್ಮದೇ ಸ್ಟೋರ್ ತೆಗೆದು ಕುಟುಂಬದ ಜವಾಬ್ದಾರಿ ಹೊತ್ತಿದ್ರು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.